ಏನು ನಿಮ್ಮ ಅಭಿಪ್ರಾಯ ಏನು? ಈಗ ಒಂದು ಅಸ್ಥಿಪಂಜರ ಸಿಕ್ತು ಅಂತೆಲ್ಲ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ನಮ್ಮದು ಮೊದಲ ಅಭಿಪ್ರಾಯ, ನಮ್ಮ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು. ಇದು ನಮ್ಮದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ನಾವು ನಂಬಿರುವಂಥ ಭಕ್ತರು ಕ್ಷೇತ್ರದ್ದು. ನಮಗೆ ಮೊದಲದ ಅನುಮಾನ ಏನಂದರೆ, ಈ ಥರದ ಒಂದು ಈ ಕ್ಷೇತ್ರದಲ್ಲಿ ಈ ಥರ ಆಗಿದೆಯಾ ಇಲ್ಲವಾ, ಅದು ನಮಗೆ ಮೊದಲು ಗೊತ್ತಾಗಬೇಕು. ಹೌದು
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೌದು, ನಮಗೆ 100ರಲ್ಲಿ ಒಂದು 80% ಆಗಿದೆ ಅಂತಲೇ ಡೌಟ್ ಇದೆ, ನನಗೆ ಡೌಟ್ ಇದೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಯಾಕೆ ಅಂತ ಒಂದು ಸಂಶಯ ನಿಮಗೆ ಬರಲು ಕಾರಣ ಏನು?
ಬರಲು ಕಾರಣ ಅಂದರೆ, ನಾವು ಒಂದು 10-20 ವರ್ಷದಿಂದ ಇಲ್ಲಿ ಈ ಕ್ಷೇತ್ರದ ಒಳಗಡೆ ಕೆಲಸ ಮಾಡ್ತಿದ್ದೇವೆ. ಆವಾಗ ಅಂದರೆ ಜನಗಳಿಗೆ ಒಂದು ಇದಿತ್ತು, ಒಂದು ಗೊಂದಲ, ಒಂದು ಏನಾದರೂ ಒಂದು ಘಟನೆ ನಡೆಯುವಾಗ ಒಂದು ಹೆದರಿಕೆ, ಒಂದು ಘಟನೆ ನಡೆದ್ರು ನಾವು ಕಣ್ಣಲ್ಲಿ ನೋಡಿದರು ಹೇಳುವಂಥ ನಮಗೆ ಶಕ್ತಿ ಇರಲಿಲ್ಲ ಆವಾಗ. ಇವಾಗ ಏನ ಒಂದು ಇದು ಮಾಹಿತಿ ಏನೋ ಇದು ಆಗಿದೆ, ಅದು ಇದು ಏನೋ ಆಗಿದೆ, ಅದು ಗೊತ್ತಾಗಬೇಕು.
ಅಂದರೆ ದೂರುದಾರ ಹೇಳುವುದ ಮಾತಲ್ಲಿ ಸತ್ಯ ಇದೆ ಅಂತ ನೀವು ಹೇಳ್ತೀರಾ?
90% ಸತ್ಯತೆ ಇದೆ ಇದರಲ್ಲಿ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಯಾರ ಕೈವಾಡ ಇದೆ ಅಂತ ಅನಿಸುತ್ತೆ ನಿಮಗೆ?
ನಾವು ಯಾರನ್ನೂ ಹೇಳಕ್ಕೆ ಬರಲ್ಲ, ಯಾರನ್ನು ಒಮ್ಮೆ ಕೈ ತೋರಿಸಿ ಹೇಳೋಕ್ಕಾಗಲ್ಲ. ಯಾರು ಇದೆ, SIT ಇದೆ, ರಾಜ್ಯ ಸರ್ಕಾರ ಈಗ SITಗೆ ಕೊಟ್ಟಿದೆ, ಇಡೀ ದೇಶಕ್ಕೆ, ರಾಜ್ಯಕ್ಕೆ, ಇಡೀ ದೇಶಕ್ಕೆ ಗೊತ್ತಾಗಬೇಕು ಅದು.
ಆಹಾ, ಅಪ್ಪನ್ ಕೊಟ್ಟದ್ ಮಾತು ಅಲ್ವಾ? ಮತ್ತೆ
ಬಾರದಾಗೆ ಅವರ SIT, ಅದು ಅವರ ಒಂದು SIT team ಉಂಟಲ್ವೇ, ಅದುವೇ ಕರೆಕ್ಟ್. ಹೇಗೆ ಮಾಡ್ತಾರೆ ಅವರು ಅದು ಪರ್ಫೆಕ್ಟ್. ನಿಮಗೆ ನ್ಯೂಸ್ನವರಿಗೆ ಸಮೇತ ಗೊತ್ತಾಗಲ್ಲ ಅದು. ನೀವು ಇಲ್ಲಿ ನಿಂತುಕೊಳ್ತೀರಿ, ಮಾತಾಡ್ತೀರಿ, ಈಗ ಮಾತಾಡ್ತೀರಿ, ಈಗ ಮಾತಾಡ್ತೀರಿ, ನಿಮಗೆ ಏನು ಗೊತ್ತಾಗ್ತದೆ? ಏನು ಗೊತ್ತಾಗಲ್ಲ. ಕೆಲಸ ಮಾಡೋದು ಅವರು ಕಾಡಿನ ಒಳಗೆ ಅಲ್ವಾ? ಸತ್ಯ ಸತ್ಯದ ರಾಜ್ಯದ ಜನಗಳಿಗೆ ಗೊತ್ತಾಗಲಿ, ದೇಶದ ಜನಗಳಿಗೆ ಗೊತ್ತಾಗಲಿ.
ನಿಮ್ಮ ಪ್ರಕಾರ ಇಲ್ಲಿ ಅಂಥದ್ದು ನಡೆದಿದೆ ಅಂತ ನೀವು ಹೇಳ್ತೀರಾ? ನಿಮ್ಮ ಸಂಶಯ?
100ರಲ್ಲಿ 80% ನಡೆದಿದೆ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.